ಹಾಯ್, ಹಲೋ ಅಂಡ್ ನಮಸ್ತೆ. ಇವತ್ತಿನ ವಿಷಯ ಒಂದು ಅಂಕ ಮತ್ತು ಎರಡು ಅಂಕದ ಪ್ರಶ್ನೆಗಳು. ಅರ್ಥಶಾಸ್ತ್ರ ವಿಷಯದಲ್ಲಿ ಒಂದು ಅಂಕದ ಮತ್ತು ಎರಡು ಅಂಕದ ಪ್ರಶ್ನೆಗಳನ್ನ ನಾವು ಡಿಸ್ಕಷನ್ ಮಾಡ್ತಿದೀವಿ. ವಿದ್ಯಾರ್ಥಿಗಳಿಂದ ಬಹಳ ಬೇಡಿಕೆ ಇತ್ತು, ಒಂದು ಅಂಕದ ಪ್ರಶ್ನೆಗಳು ಮತ್ತು ಎರಡು ಅಂಕದ ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡ್ರಿ ಅಂತ ಹೇಳಿ. ನಿಮ್ಮ ಬಯಕೆಯಂತೆ ನಾವು ಏನ್ ಮಾಡ್ಕೊಂಡಿದೀವಪ್ಪ ಅಂದ್ರೆ ಒಂದ್ ಅಂಕದ ಪ್ರಶ್ನೆಗಳನ್ನ ನಾವು ಇವತ್ತು ಡಿಸ್ಕಷನ್ ಮಾಡ್ತಿದೀವಿ. ಸೊ ಅರ್ಥಶಾಸ್ತ್ರ ವಿಷಯದಲ್ಲಿ ಒಂದನೇ ಅಧ್ಯಾಯ ಏನು ಬರ್ತದ ಅಂತ ಹೇಳಿ ಅಂದಾಗ ನಿಮಗೆ ಗೊತ್ತದ ಅರ್ಥಶಾಸ್ತ್ರದ ಪರಿಚಯ. ಈ ಅಧ್ಯಾಯವನ್ನ ಕಂಪ್ಲೀಟ್ ಆಗಿ ಡಿಸ್ಕಷನ್ ಮಾಡಿದ್ದದ ಆಲ್ರೆಡಿ. ಸೊ ನಾವು ಒಂದ್ ಅಂಕದ ಎರಡು ಅಂಕದ ಪ್ರಶ್ನೆಗಳನ್ನ ನಾವು ಡಿಸ್ಕಷನ್ ಮಾಡುವಾಗ ಮೊದಲು ಮಲ್ಟಿಪಲ್ ಚಾಯ್ಸ್ ಐದು ಪ್ರಶ್ನೆಗಳು ಬರ್ತಾವ. ಅದರಲ್ಲಿ ಯಾವ ರೀತಿ ಪ್ರಶ್ನೆಗಳು ಬರ್ತಾವ ಅನ್ನೋದನ್ನ ನಾವು ನೋಡ್ಕೋತ ಹೋಗೋಣ. ಒಂದನೇ ಪ್ರಶ್ನೆ ಹೆಂಗದ್ ನೋಡ್ರಿ, ಒಂದು ಅರ್ಥವ್ಯವಸ್ಥೆಯಲ್ಲಿ ಹೌದಾ, ಒಂದು ಆರ್ಥಿಕತೆಯಲ್ಲಿ ಕೊರತೆಯ ಸಂಪನ್ಮೂಲಗಳು ಹೆಂಗಿರ್ತಾವ ಅಂತೇಳಿ ಕೇಳ್ತಾರ ಪ್ರಶ್ನೆ. ಹಂಗಾಗಿ ಎ ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿವೆ, ಏಕ ಬಳಕೆಯನ್ನು ಹೊಂದಿವೆ, ಪರಿಮಿತ ಬಳಕೆಯನ್ನು ಹೊಂದಿವೆ, ಮಿತ ಬಳಕೆಯನ್ನು ಹೊಂದಿವೆ ಅಂತ ಹೇಳಿದಾಗ ಇಲ್ಲಿ ಏನದಾವ ಅಂದ್ರ ಆಸ್ತಿಗಳು ಜಾಸ್ತಿ ಅದಾವ, ಸಂಪನ್ಮೂಲಗಳ ಮಿತವಾಗಿ ಅದಾವ. ಆ ಟೈಮ್ದಾಗ ನಾವೇನ್ ಮಾಡ್ಬೇಕಾಗ್ತದಂದ್ರ ಸ್ಪರ್ಧಾತ್ಮಕ ಬಳಕೆಯನ್ನ ಮಾಡ್ಬೇಕಾಗ್ತದ. ಹಂಗಾಗಿ ಆಪ್ಷನ್ ಎ ಏನಾಗ್ತದಂದ್ರ ಸರಿಯಾದ ಉತ್ತರ ಆಗ್ತದ. ಎರಡನೇ ಪ್ರಶ್ನೆ ಈ ರೀತಿ ಅದ್ ನೋಡ್ರಿ, ಒಂದು ಆರ್ಥಿಕತೆಯು ಒಳಗೊಂಡಿರುವ ಕೇಂದ್ರೀಯ ಸಮಸ್ಯೆಗಳು ಯಾವುವು? ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕು? ಮೂರು ಸಮಸ್ಯೆಗಳು ಬರ್ತಾವ. ಈ ಮೂರು ಸಮಸ್ಯೆಗಳು ಏನಾಗ್ಯಾವ ಅಂದ್ರ ಆರ್ಥಿಕತೆಯಲ್ಲಿರುವಂತಹ ಮೂಲಭೂತ ಸಮಸ್ಯೆಗಳಾಗಿವೆ. ಹಂಗಾಗಿ ಇದರ ಉತ್ತರ ಏನು ಅಂತೇಳಿ ಅಂದಾಗ ಮೇಲಿನ ಎಲ್ಲವೂ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಏನದಪ್ಪ ಅಂದ್ರ ಅರ್ಥಶಾಸ್ತ್ರವು, ಹೌದಾ, ಈ ಕೆಳಗಿನವುಗಳಲ್ಲಿ, ಹೌದಾ, ಇಲ್ಲಿ ಕೆಳಗಿನವುಗಳಲ್ಲಿ ಏನಾಗ್ಯದಪ್ಪ ಅಂದ್ರೆ ಯಾವುದು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಉದಾಹರಣೆಯಾಗಿದೆ ಅಂತೇಳಿ ನಮಗ್ ಪ್ರಶ್ನೆ ಕೇಳ್ತಾರ. ಅದರಲ್ಲಿ ಒಂದನೇದೇನು ಅಂತೇಳಿ ಅಂದಾಗ ರಾಷ್ಟ್ರೀಯ ಆದಾಯ. ಫಸ್ಟ್ ಆಫ್ ಆಲ್ ಸೂಕ್ಷ್ಮ ಅರ್ಥಶಾಸ್ತ್ರ ಅಂದ್ರೆ ಏನ್ ನೀವು ತಿಳ್ಕೋಬೇಕು. ಸೂಕ್ಷ್ಮ ಅರ್ಥಶಾಸ್ತ್ರ ಎಂದರೆ ಅರ್ಥಶಾಸ್ತ್ರವನ್ನು ಸಣ್ಣ ಸಣ್ಣ ಘಟಕಗಳಾಗಿ ಅಧ್ಯಯನ ಮಾಡಿದರೆ ಅದನ್ನು ಸೂಕ್ಷ್ಮ ಅರ್ಥಶಾಸ್ತ್ರ ಎಂದು ಕರೆಯುತ್ತೇವೆ. ಹಾಗಾಗಿ ರಾಷ್ಟ್ರೀಯ ಆದಾಯವನ್ನು ಸಣ್ಣ ಸಣ್ಣ ಘಟಕಗಳ ಮೂಲಕ ಅಧ್ಯಯನ ಮಾಡ್ಲಿಕ್ಕಾಗುದಿಲ್ಲ. ನೆಕ್ಸ್ಟ್ ನಿರುದ್ಯೋಗವನ್ನು ಅಧ್ಯಯನ ಮಾಡ್ಲಿಕ್ಕಾಗುದಿಲ್ಲ. ನೆಕ್ಸ್ಟ್ ವಿದೇಶಿ ವ್ಯಾಪಾರ ಏನದಪ್ಪ ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡದ, ಅದನ್ನು ಕೂಡ ನಾವು ಅಧ್ಯಯನ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ನಿರುದ್ಯೋಗನೂ ಏನಾಗ್ತದ, ಸಮಗ್ರ ಅರ್ಥಶಾಸ್ತ್ರ ಆಗ್ತದ. ವಿದೇಶಿ ವ್ಯಾಪಾರ ಸಮಗ್ರ ಅರ್ಥಶಾಸ್ತ್ರ ಆಗ್ತದ. ಅನುಭೋಗಿಯ ವರ್ತನೆ, ಅನುಭೋಗಿ ಅಂದ್ರೆ ಯಾರು? ಒಬ್ಬನೇ. ಹಂಗಾಗಿ ಅನುಭೋಗಿಯ ವರ್ತನೆ ಅನ್ನೋದೇನಪ್ಪಾ ಅಂದ್ರ ಸೂಕ್ಷ್ಮ ಅರ್ಥಶಾಸ್ತ್ರ ಅಧ್ಯಯನ ಆಗ್ತದ. ನಿಮ್ಗೆ ಗೊತ್ತಿರ್ಬೇಕು, ಸೂಕ್ಷ್ಮ ಅರ್ಥಶಾಸ್ತ್ರ ಎಂದರೆ ಅರ್ಥಶಾಸ್ತ್ರವನ್ನು ಸಣ್ಣ ಸಣ್ಣ ಘಟನೆಗಳಾಗಿ ಅಧ್ಯಯನ ಮಾಡುವುದಕ್ಕೆ ಸೂಕ್ಷ್ಮ ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ಸಮಗ್ರ ಅರ್ಥಶಾಸ್ತ್ರ ಅಂದ್ರೆ ಏನಪ್ಪಾ ಅಂದ್ರ ಅರ್ಥಶಾಸ್ತ್ರವನ್ನು ವಿಶಾಲ ದೃಷ್ಟಿಕೋನದಿಂದ ಮತ್ತು ಸಂಪೂರ್ಣ ದೃಷ್ಟಿಕೋನದಿಂದ ಅಧ್ಯಯನ ಮಾಡುವುದಕ್ಕೆ ಏನಂತ ಹೇಳಿ ಕರಿತೀವಿ ಅಂದ್ರ ಸಮಗ್ರ ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ನಮ್ಮ ಆನ್ಸರ್ ಏನಾಗ್ತದ ಅಂತೇಳಿ ಅಂದಾಗ ಇಲ್ಲಿ ಅನುಭೋಗಿಯ ವರ್ತನೆ ಆಗ್ತದ ಅಂತ ನೋಡ್ತೀವಿ. ನೆಕ್ಸ್ಟ್ ಮುಂದೆ ಹೋಗೋನು, ಸಾಂಪ್ರದಾಯಿಕ ಅರ್ಥಶಾಸ್ತ್ರಜ್ಞ ಅಥವಾ ಸಾಂಪ್ರದಾಯಿಕವಾಗಿ ಅರ್ಥಶಾಸ್ತ್ರದ ವಿಷಯವನ್ನು ಎರಡು ವಿಶಾಲ ಭಾಗಗಳನ್ನಾಗಿ ವಿಂಗಡಿಸಲಾಗಿದೆ. ಯಾವ್ಯಾವು ಅಂತೇಳಿ ಅಂದಾಗ ಕನ್ಫ್ಯೂಸ್ ಆಗ್ಬೇಡ್ರಿ. ನಿಮ್ಮ ಬುಕ್ಗಳು ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ, ಇನ್ನೊಂದು ಸಮಗ್ರ ಅರ್ಥಶಾಸ್ತ್ರ. ನಿಮಗೆ ಎರಡು ಅಂಕದ ಪ್ರಶ್ನೆ ಬರ್ಬೋದು ಎದ್ರ ಮೇಲೆ ಅಂದ್ರ ವಾಸ್ತವಿಕದ ಮೇಲೆ ಬರ್ಬೋದು, ಮಾದರಿ ಮೇಲೆ ಬರ್ಬೋದು, ನಿಗಮನದ ಮೇಲೆ ಬರ್ಬೋದು, ಅನುಗಮನದ ಮೇಲೆ ಬರ್ಬೋದು, ಮಾರುಕಟ್ಟೆ ಅರ್ಥವ್ಯವಸ್ಥೆ ಮೇಲೆ ಬರ್ಬೋದು, ಮಿಶ್ರ ಆರ್ಥಿಕತೆ ಮೇಲೆ ಬರ್ಬೋದು. ಈ ಕಂಪ್ಲೀಟ್ ಚಾಪ್ಟರ್ನ ಡಿಸ್ಕಷನ್ ಮಾಡಿದ್ದದ. ಇದನ್ನ ನಾನು ಏನ್ ಮಾಡ್ತೀನಿ ಅಂದ್ರೆ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ, ನೀವು ಅದನ್ನ ನೋಡ್ಕೊಳ್ರಿ. ಮುಂದೆ ಹೋಗೋಣ ಅಂತ ಬಿಟ್ಟ ಸ್ಥಳವನ್ನ ಭರ್ತಿ ಮಾಡಿರಿ. ನೋಡ್ರಿ, ಒಂದನೇದು ಏನದಂದ್ರ ಸಂಪನ್ಮೂಲಗಳ ಕೊರತೆಯಿಂದ ಡ್ಯಾಶ್ ಸಮಸ್ಯೆ ಸಮಸ್ಯೆಯನ್ನು ಹುಟ್ಟು ಹಾಕುತ್ತೇವೆ. ಎಂತಹ ಸಮಸ್ಯೆಯನ್ನ ಹುಟ್ಟು ಹಾಕುತ್ತೇವೆ ಅಂದ್ರೆ ನಾವು ಆಯ್ಕೆಯ ಸಮಸ್ಯೆಯನ್ನ ಹುಟ್ಟು ಹಾಕ್ತೀವಿ. ಯಾಕಂದ್ರ ಫಾರ್ ಎಕ್ಸಾಂಪಲ್ ನೋಡ್ರಿ, ಸಂಪನ್ಮೂಲಗಳೇನದಾವ ನಮ್ಮಲ್ಲಿ ಕಡಿಮೆ ಅದಾವ. ಫಾರ್ ಎಕ್ಸಾಂಪಲ್ ನಮ್ಮಲ್ಲಿ ನೂರು ರೂಪಾಯಿ ಅದಾವ. ನಮ್ಮ ಆಸೆಗಳೇನದಾವಪ್ಪ ಅಂದ್ರೆ ಲೆಕ್ಕನೇ ಇಲ್ಲ, ಲಿಮಿಟೆಡ್ ಅನ್ಲಿಮಿಟೆಡ್ ಅದಾವ, ಅಷ್ಟ ಆಸೆಗಳದಾವ. ಅವಾಗ ನಾವ್ ಏನ್ ಮಾಡ್ಕೋಬೇಕಾಗ್ತಂದ್ರ ನಮ್ಮ ಬಲ್ಲಿರುವಂತಹ ಸಂಪನ್ಮೂಲಗಳಲ್ಲಿ ಎಷ್ಟು ನೀಗ್ತಾವಲ್ಲ, ಎಷ್ಟು ನಾವು ಬಯಕೆಗಳನ್ನ ಈಡೇರಿಸ್ಕೊಳಕ್ ಸಾಧ್ಯ ಅದಲ್ಲ, ಅದನ್ನ ನಾವ್ ಏನ್ ಮಾಡ್ಬೇಕಾಗ್ತಂದ್ರ ಆಯ್ಕೆ ಮಾಡ್ಕೋಬೇಕಾಗ್ತದ. ಅದನ್ನೇ ಏನಂತ ಹೇಳಿ ಕರಿತೀವಿ ಅಂದ್ರ ಆಯ್ಕೆಯ ಸಮಸ್ಯೆ ಅಂತ ಹೇಳಿ ಕರಿತೀವಿ. ಸಂಪನ್ಮೂಲಗಳ ಕೊರತೆಯಿಂದ ಎಂತಹ ಸಮಸ್ಯೆ ಉದ್ಭವಿಸ್ತದ ಅಂದ್ರೆ ಆಯ್ಕೆಯ ಸಮಸ್ಯೆ ಉದ್ಭವಿಸ್ತದ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್, ಕೇಂದ್ರ ಯೋಜಿತ ಆರ್ಥಿಕತೆಯಲ್ಲಿ ಎಲ್ಲಾ ಪ್ರಮುಖ ನಿರ್ಧಾರಗಳನ್ನ ಯಾರು ತೆಗೆದುಕೊಳ್ಳುತ್ತಾರೆ? ಸರ್ಕಾರ. ಯಾರು? ಸರ್ಕಾರ. ಇಲ್ಲಿ ಮೂರು ಪಾಯಿಂಟ್ಗಳು ನೋಡ್ಬಿಡೋಣ ನಾವು. ಕೇಂದ್ರ ಯೋಜನೆ ಆರ್ಥಿಕತೆಯಲ್ಲಿ ಯಾರು ತಗೋತಾರ? ಸರ್ಕಾರ. ಬಂಡವಾಳಶಾಹಿ ಆರ್ಥಿಕತೆಯಲ್ಲಿ ಯಾರು ತಗೋತಾರ ಅಂದ್ರ ಖಾಸಗಿ ವ್ಯಕ್ತಿಗಳು. ಯಾರು? ಖಾಸಗಿ ವ್ಯಕ್ತಿಗಳು. ಪ್ರಶ್ನೆ ಹೆಂಗ್ ಬೇಕಾದಂಗ್ ಬರ್ಬೋದು. ನೆಕ್ಸ್ಟ್, ಮಿಶ್ರ ಆರ್ಥಿಕತೆಯಲ್ಲಿ ಯಾರು ತಗೋತಾರಪ್ಪ ಅಂದ್ರ ಖಾಸಗಿ ವ್ಯಕ್ತಿಗಳು ಮತ್ತು ಸರ್ಕಾರ. ಖಾಸಗಿ ವ್ಯಕ್ತಿಗಳು ಮತ್ತು ಸರ್ಕಾರ ಇಬ್ಬರು ಸೇರ್ಕೊಂಡು ಏನ್ ಮಾಡ್ತಾರಂದ್ರ ನಿರ್ಧಾರವನ್ನ ತೆಗೆದುಕೊಳ್ಳುವಂತಹ ಕೆಲಸವನ್ನ ಮಾಡ್ತಾರ. ನೆಕ್ಸ್ಟ್, ಡ್ಯಾಶ್ ಎಂಬುದು ಆರ್ಥಿಕ ಪ್ರತಿನಿಧಿಗಳು. ಆರ್ಥಿಕ ಪ್ರತಿನಿಧಿಗಳಂದ್ರ ಖಾಸಗಿ ವ್ಯಕ್ತಿಗಳಂದಂಗ್ರಿ. ಪರಸ್ಪರ ತಮ್ಮ ನಿಧಿ ಮತ್ತು ಉತ್ಪನ್ನಗಳನ್ನು ಮುಕ್ತವಾಗಿ ವಿನಿಮಯ ಮಾಡಿಕೊಳ್ಳುವ ವ್ಯವಸ್ಥೆಯ ವ್ಯವಸ್ಥೆಗಳ ಸಮೂಹವಾಗಿದೆ. ಯಾವುದು ಅಂತೇಳಿ ಅಂದಾಗ ಆಗ್ಲೇ ಹೇಳಿ ನೋಡ್ರಿ ನಾನು, ಬಂಡವಾಳಶಾಹಿ ಅಥವಾ ಮಾರುಕಟ್ಟೆ ಆರ್ಥಿಕತೆ. ಸೊ ಹಂಗಾಗಿ ಬಂಡವಾಳಶಾಹಿ ಆರ್ಥಿಕತೆಯಲ್ಲಿ ಅಥವಾ ಮಾರುಕಟ್ಟೆ ಆರ್ಥಿಕತೆಯಲ್ಲಿ ಏನ್ ಮಾಡ್ತಾರಂದ್ರ ಎಲ್ಲರೂ ಆರ್ಥಿಕ ಪ್ರತಿನಿಧಿಗಳು ಏನ್ ಮಾಡ್ತಾರ ನಿರ್ಧಾರವನ್ನು ತಗೋತಾರ. ಹಂಗಾಗಿ ಇದರ ಆನ್ಸರ್ ಏನಂದ್ರ ಮಾರುಕಟ್ಟೆ ಆರ್ಥಿಕತೆ. ನಾಲ್ಕನೇ ಪ್ರಶ್ನೆ ಏನ್ ಬರ್ತಂದ್ರ ಬಹಳ ಸಲ ಈ ಪ್ರಶ್ನೆಯನ್ನ ಕೇಳ್ಯಾರ ನೋಡ್ರಿ. ವಾಸ್ತವಿಕವಾಗಿ ಎಲ್ಲಾ ಆರ್ಥಿಕತೆಗಳು ಎಂತ ಆರ್ಥಿಕತೆಗಳಾಗಿವೆ? ಎಂತ ಆರ್ಥಿಕತೆಗಳು ಅಂತ ಹೇಳಿ ಅಂದಾಗ ಮಿಶ್ರ ಆರ್ಥಿಕತೆ. ನಿಮಗ ಒಂದ್ ಅಂಕದ ಪ್ರಶ್ನೆ ಅಥವಾ ಎರಡು ಅಂಕದ ಪ್ರಶ್ನೆ ಆದ್ರೂ ಬರ್ಬೋದು, ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆ ಬರ್ಬೋದು ನಿಮಗ. ಏನು ಅಂತ ಹೇಳಿ ಅಂದಾಗ ಕೇಂದ್ರ ಯೋಜನಾ ಆರ್ಥಿಕತೆ ಅಂದ್ರೇನು, ಮಾರುಕಟ್ಟೆ ಆರ್ಥಿಕತೆ ಅಂದ್ರೇನು, ಮಿಶ್ರ ಆರ್ಥಿಕತೆಯನ್ನು ಸಂಪೂರ್ಣವಾಗಿ ಕೇಳಬಹುದು. ಇಲ್ಲ ಅಂದ್ರ ಕೇಂದ್ರ ಯೋಜನಾ ಆರ್ಥಿಕತೆ ಒಂದನ್ನೇ ಮಾತ್ರ ನಾಲ್ಕು ಅಂಕಕ್ಕೆ ಕೇಳುವಂತಹ ಸಾಧ್ಯತೆ ಇರ್ತದ. Get ready for that. So next ನಾವು ಮುಂದೆ ಹೋಗೋಣ ಅಂತ. ಏನು ಅಂತೇಳಿ ಅಂದಾಗ ಹೊಂದಿಸಿ ಬರೆಯಿರಿಯನ್ನ ನಾವು ಡಿಸ್ಕಷನ್ ಮಾಡೋಣ ಅಂತ. ಹೊಂದಿಸಿ ಬರೆಯಿರಿಯಲ್ಲಿ ಮಾರುಕಟ್ಟೆ ಅರ್ಥವ್ಯವಸ್ಥೆ, ಮಾರುಕಟ್ಟೆ ಅರ್ಥವ್ಯವಸ್ಥೆಯನ್ನ ಯಾರು ಮಾಡ್ತಾರ ಅಂತ ಹೇಳಿದ್ ನಾನು ನಿಮ್ಗಾಗ್ಲೇ ಖಾಸಗಿ ಒಡೆತನದವ್ರು. ಹಂಗಾಗಿ ಇದರ ಆನ್ಸರ್ ಎ. ಶಿಕ್ಷಕರ ಸೇವೆ, ನಾವು ಮಾಡುವಂತ ಸೇವೆ ಏನು ಅಂತ ಹೇಳಿ ಅಂದಾಗ ನಾವು ಮಾಡುವಂತ ಸೇವೆ ಅದಕ್ಕೆ ಸಂಬಂಧಪಟ್ಟದ ಅಂತ ಹೇಳಿ ಅಂದಾಗ ಕೌಶಲ್ಯಕ್ಕೆ ಸಂಬಂಧಪಟ್ಟದ. ಹಂಗಾಗಿ ಇದದು ಒಂದನೇದು. ಶಿಕ್ಷಕರ ಸೇವೆ ಕೌಶಲ್ಯ ಆಗಿರ್ತದ. ಎರಡು, ಕೇಂದ್ರ ಯೋಜನಾ ಆರ್ಥಿಕತೆ, ಕೇಂದ್ರ ಯೋಜನಾ ಆರ್ಥಿಕತೆಯನ್ನ ಯಾರು ನಿರ್ಧರಿಸ್ತಾರ? ಸರ್ಕಾರ ನಿರ್ಧರಿಸ್ತದ. ಹಂಗಾಗಿ ಇದು ಮೂರಾಗ್ತದ. ನೆಕ್ಸ್ಟ್ ವಾಸ್ತವಿಕ ಅರ್ಥಶಾಸ್ತ್ರ. ವಾಸ್ತವಿಕ ಅರ್ಥಶಾಸ್ತ್ರ ಅಂದ್ರ ಇದ್ದದಿದ್ದಂಗೆ ಹೇಳ್ಬಿಡ್ತದ. ವಾಸ್ತವಿಕ ಅರ್ಥಶಾಸ್ತ್ರ ಅಂದ್ರ ಇದ್ದದಿದ್ದಂಗೆ ಹೇಳ್ತದ. ಹಂಗಾಗಿ ಕಾರ್ಯತಂತ್ರಗಳ ನಿರ್ವಹಣೆ. ನೆಕ್ಸ್ಟ್ ಮಾದರಿ ಅರ್ಥಶಾಸ್ತ್ರ ಅಂತೇಳಿ ಅಂದಾಗ, ಮಾದರಿ ಅಂತೇಳಿ ಅಂದಾಗ ಯಾವುದನ್ನ ಒಂದನ್ನ ತಗೊಂಡು ಏನ್ ಮಾಡ್ತಂದ್ರ ಮೌಲ್ಯಮಾಪನ ಮಾಡ್ತದ. ಹಂಗಾಗಿ ಇದು ಏನಾಗ್ತದಂದ್ರ ಮಾದರಿ ಅರ್ಥಶಾಸ್ತ್ರ ಆಗ್ತದ ಅಂತೇಳಿ ನಾವು ನೋಡ್ತೀವಿ. ಇಲ್ಲಿ ಅತಿ ಹೆಚ್ಚು ಕೇಳುವಂತಹ ಪ್ರಶ್ನೆ ಎದ್ರ ಮೇಲೆ ಕೇಳ್ತಾರಂದ್ರ ನೀವು ಫೋಕಸ್ ಮಾಡ್ಕೊಳ್ರಿ ಯಾವುದನ್ನ ಅಂತೇಳಿ ಅಂದಾಗ ವಾಸ್ತವಿಕ ಅರ್ಥಶಾಸ್ತ್ರ ಅಂದ್ರೆ ಏನ್ ಕೇಳಬಹುದು, ಅಥವಾ ಮಾದರಿ ಅರ್ಥಶಾಸ್ತ್ರ ಅಂದ್ರೆ ಏನ್ ಕೇಳಬಹುದು, ಅನುಗಮನ ನಿಗಮನ, ನೆಕ್ಸ್ಟ್ ಮಾರುಕಟ್ಟೆ ಅರ್ಥವ್ಯವಸ್ಥೆ ಮತ್ತು ಮಿಶ್ರ ಅರ್ಥವ್ಯವಸ್ಥೆಯನ್ನ ನೀವು ನೋಡ್ಕೋಬಹುದು. ನಾನು ನಿಮಗೊಂದ್ ಸ್ವಲ್ಪ ಬ್ರೀಫ್ ಆಗಿ ಹೇಳಿಬಿಡ್ತೀನಿ ನೋಡ್ರಿ ಮೂರು ಪಾಯಿಂಟ್ಗಳನ್ನ. ಏನಂತೇಳಿ ಅಂದಾಗ ಕೇಂದ್ರ ಯೋಜನಾ ಆರ್ಥಿಕತೆ ಎಂದರೆ ಸರಕುಗಳ ಉತ್ಪಾದನೆ, ಬೆಲೆ ನಿಗದಿ, ವಿತರಣೆ. ಸರಕುಗಳ ಉತ್ಪಾದನೆ, ಬೆಲೆ ನಿಗದಿ, ವಿತರಣೆ, ಮೂರು ಅಂಶಗಳನ್ನು, ಈ ಮೂರು ಅಂಶಗಳನ್ನು ಸರ್ಕಾರ ನಿರ್ಧರಿಸುತ್ತಿದ್ದರೆ, ಯಾರು ಸರ್ಕಾರ ನಿರ್ಧರಿಸುತ್ತಿದ್ದರೆ ಅದನ್ನ ಕೇಂದ್ರ ಯೋಜನಾ ಆರ್ಥಿಕತೆ ಎಂದು ಕರೆಯುತ್ತೇವೆ ಅಥವಾ ಸಮಾಜವಾದಿ ಆರ್ಥಿಕತೆ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಎರಡನೇದು ಸೇಮ್ ಟು ಸೇಮ್ ಬಂಡವಾಳಶಾಹಿ ಅಥವಾ ಖಾಸಗಿ ಅರ್ಥವ್ಯವಸ್ಥೆ ಎಂದರೆ ಸೇಮ್ ಟು ಸೇಮ್ ಮತ್ತೇನು ಉತ್ಪಾದನೆ, ಬೆಲೆ ನಿಗದಿ, ವಿತರಣೆ, ಈ ಮೂರು ಕಾರ್ಯಗಳನ್ನ ಯಾರು ನಿರ್ವಹಿಸ್ಬೇಕಂತ ಹೇಳಿದಾಗ ಖಾಸಗಿ ವ್ಯಕ್ತಿಗಳು ನಿರ್ವಹಿಸುತ್ತಿದ್ದಾರೆ. ಯಾವ ವ್ಯಕ್ತಿಗಳು? ಖಾಸಗಿ ವ್ಯಕ್ತಿಗಳು ನಿರ್ವಹಿಸುತ್ತಿದ್ದಾರೆ. ಇದನ್ನು ಬಂಡವಾಳಶಾಹಿ ಆರ್ಥಿಕತೆ ಎಂದು ಕರೆಯುತ್ತೇವೆ. ಮಿಶ್ರಶಾಹಿ ಆರ್ಥಿಕತೆ ಎಂದರೆ ಮೂರನೇ ಪಾಯಿಂಟ್, ಮಿಶ್ರಶಾಹಿ ಆರ್ಥಿಕತೆ ಎಂದರೆ ಮೂರನೇ ಪಾಯಿಂಟ್ ಈ ರೀತಿ ಇರುತ್ತೆ ನೋಡ್ರಿ. ಮಿಶ್ರ ಅಂತ ಅಂದಾಗ ಸೇಮ್ ಟು ಸೇಮ್ ಉತ್ಪಾದನೆ, ಬೆಲೆ ನಿಗದಿ, ವಿತರಣೆ, ಈ ಮೂರು ಅಂಶಗಳನ್ನು ಮಿಶ್ರ ಅಂದ್ರೇನು ಎರಡು ಕೂಡಿಸ್ಕೊಂಡ್ಬಿಡ್ಬೇಕು. ಸರ್ಕಾರ, ಹೌದಾ, ಯಾರು ಸರ್ಕಾರ ಮತ್ತು ಮತ್ತಾರು ಖಾಸಗಿ ವ್ಯಕ್ತಿಗಳು, ಸರ್ಕಾರ ಮತ್ತು ಖಾಸಗಿ ವ್ಯಕ್ತಿಗಳು ನೋಡಿಕೊಳ್ಳುತ್ತಿದ್ದರೆ ಅದನ್ನು ಮಿಶ್ರ ಆರ್ಥಿಕತೆ ಅಂತೇಳಿ ಕರಿತೀವಿ. ಈ ರೀತಿಯಾಗಿ ಒಂದು ಅಂಕದ ಪ್ರಶ್ನೆಗಳು ಮತ್ತು ಎರಡು ಅಂಕದ ಪ್ರಶ್ನೆಗಳು ಒಂದನೇ ಅಧ್ಯಾಯಕ್ಕೆ ಸಂಬಂಧಪಟ್ಟಂಗ ಇಲ್ಲಿ ಕಂಪ್ಲೀಟ್ ಆಗ್ತಾವ. ನೀವು ಫರ್ದರ್ ಕಂಪ್ಲೀಟ್ ಚಾಪ್ಟರ್ ನೋಡ್ಬೇಕಪ್ಪ ಅಂದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ ನ ಚೆಕ್ ಮಾಡ್ರಿ, ಅಲ್ಲಿ ನಾವು ಒಂದನೇ ಅಧ್ಯಾಯದ ಎಲ್ಲಾ ವಿಡಿಯೋಸ್ಗಳ ಲಿಂಕ್ ಕೊಟ್ಟಿರ್ತೀನಿ ಅಥವಾ ಪ್ಲೇ ಲಿಸ್ಟ್ ನ ಲಿಂಕ್ ಕೊಟ್ಟಿರ್ತೀನಿ, ಅದನ್ನ ನೀವು ನೋಡ್ಕೊಂಡು ಮುಂದೆ ಹೋಗ್ರಿ ಅಂತೇಳಿ ಹೇಳ್ತಾ ನಾವು ಎರಡನೇ ಅಧ್ಯಾಯದಲ್ಲಿ ನಾವೇನ್ ಮಾಡೋಣಪ್ಪ ಅಂದ್ರ ಭೇಟಿಯಾಗೋಣ ಅಂತೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಎಲ್ಲಾ ಸ್ನೇಹಿತರೊಂದಿಗೆ ವಿಡಿಯೋಗಳನ್ನ ಹಂಚಿಕೊಳ್ರಿ, ಇದು ಕಂಪ್ಲೀಟ್ ಫ್ರೀ ಅದ. ಸೊ ಹಂಗಾಗಿ ನಿಮ್ಮ ಎಲ್ಲಾ ವಿದ್ಯಾ ಸ್ನೇಹಿತರೊಂದಿಗೆ ಹಂಚಿಕೊಳ್ರಿ ಅಂತೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Jai Hind.